ಧಾರವಾಡ ದಸರಾ ಜಂಬೂ ಸವಾರಿ ಉತ್ಸವ ಸಮಿತಿಯ ವತಿಯಿಂದ ಈ ವರ್ಷದ ದಸರಾ ಮಹೋತ್ಸವ ಭಕ್ತಿ ಹಾಗೂ ಭವ್ಯತೆಯೊಂದಿಗೆ ಆಯೋಜನೆಗೊಳ್ಳುತ್ತಿದೆ ಶ್ರೀ ಈಶ್ವರ ದೇವಸ್ಥಾನ ಗಾಂಧಿನಗರದಲ್ಲಿ ದುರ್ಗಾದೇವಿ ಮೂರ್ತಿ ಪ್ರತಿಷ್ಠಾಪನೆ ನಡೆಯಲಿದ್ದು ಇದರ ಅಂಗವಾಗಿ ಪ್ರತಿದಿನ ಸಂಜೆ ಏಳು ಗಂಟೆಗೆ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿಗದಿಯಾಗಿವೆ ಸೆಪ್ಟೆಂಬರ್ ಇಪ್ಪತ್ತ್ ರಂದು ಮಧ್ಯಾಹ್ನ ಎರಡು ಗಂಟೆಗೆ ಧಾರವಾಡದ ಪ್ರಮುಖ ಆಕರ್ಷಣೆಯಾದ ಬೃಹತ್ ಜಂಬೂ ಸವಾರಿ ಮೆರವಣಿಗೆ ನಡೆಯಲಿದೆ ಮೆರವಣಿಗೆಯ ಆರಂಭದಲ್ಲಿ ಬಂಡೆಮ್ಮ ದೇವಸ್ಥಾನದಲ್ಲಿ ಅಂಬಾರಿ ಪೂಜೆ ನೆರವೇರಲಿದ್ದು ನಂತರ ಗಾಂಧಿನಗರದ ಶ್ರೀ ಈಶ್ವರ ದೇವಸ್ಥಾನದಲ್ಲಿ ಮೆರವಣಿಗೆಯ ಉದ್ಘಾಟನಾ ಕಾರ್ಯಕ್ರಮ ಜರುಗಲಿದೆ ಮೆರವಣಿಗೆಯ ಮಾರ್ಗ ಈ ಕೆಳಗಿನಂತೆ ಇರುತ್ತದೆ ಗಾಂಧಿನಗರ ವಿದ್ಯಾಗಿರಿ ಟೋಲ್ನಾಕಾಯನ್ ಟಿಟಿಎಫ್ ಸಂಗಮ ಸರ್ಕಲ್ ಹನುಮಂತ ದೇವರ ಗುಡಿ ರಾಮದೇವರ ಗುಡಿ ಲೈನ್ ಬಜಾರ್ ಕಾರ್ಯ ರೋಡ್ ಹಳೆ ಬಸ್ ನಿಲ್ದಾಣ ಕಲಾಭವನ ಮೆರವಣಿಗೆಯ ಮುಕ್ತಾಯಗೊಳ್ಳುವುದು ಈ ಸಂಭ್ರಮದ ಬಗ್ಗೆ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಶ್ರೀ ಗುರುರಾಜ್ ಹುಣಸಿಮರಗ್ ಮಾಧ್ಯಮದೊಂದಿಗೆ ಮಾತನಾಡುತ್ತಾ ಧಾರವಾಡದ ದಸರಾ ಜಂಬೂ ಸವಾರಿ ನಾಡಿನ ಸಾಂಸ್ಕೃತಿಕ ಪರಂಪರೆಯ ಹೆಗ್ಗಳಿಕೆಯಾಗಿದ್ದು ಭಕ್ತಿಯಿಂದ ಜೊತೆಗೆ ಜನರ ಸಹಭಾಗಿತ್ವದಿಂದ ಸಾರ್ಥಕವಾಗಲಿದೆ ಎಂದು ಹೇಳಿದರು ಧಾರವಾಡ ದಸರಾ ಜಂಬೂ ಸವಾರಿ ಉತ್ಸವ ಇದೆ ಅಕ್ಟೋಬರ್ ಒಂದರಂದು ಅತ್ಯಂತ ವಿಜೃಂಭಣೆಯಿಂದ ನಾವು ಆನೆಗಳು ಮತ್ತು ದಸರಾ ಮೆರವಣಿಗೆಯನ್ನು ಮಾಡ್ತೇವೆ ಇವತ್ತು ಈಗಾಗಲೇ ಪ್ರಥಮವಾಗಿ ದಿನಕ್ಕೆ ಇಪ್ಪತ್ತರಂದು ಧಾರವಾಡದ ಕಡಪಾ ಕಲಾ ಮೈದಾನದಲ್ಲಿ ವಸ್ತು ಪ್ರದರ್ಶನವನ್ನು ಹಾಗೂ ಮಾರಾಟ ಮಳಿಗೆಗಳನ್ನು ಇವತ್ತು ಪ್ರಾರಂಭ ಆಗಿದೆ ಅದ್ರ ಜೊತೆಗೇ ನಿನ್ನೆ ದೇವಿಯ ಮೂರ್ತಿ ಪ್ರತಿಷ್ಠಾನ ಮಾಡೋದ್ರ ಜೊತೆಗೆ ಇವತ್ತು ದಸರಾ ನವರಾತ್ರಿಯ ಉತ್ಸವದ ಚಾಲನೆಯನ್ನು ಸಹ ನೀಡಲಾಗಿದೆ ಇವತ್ತು ಅತ್ಯಂತ ವಿಜೃಂಭಣೆಯಿಂದ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಇವತ್ತು ಅನೇಕ ಏರುಪೇರುಗಳಲ್ಲಿಯೂ ಸಹ ಈ ದಸರಾ ಉತ್ಸವವನ್ನು ದೇವಿಯ ಆಶೀರ್ವಾದದಿಂದ ಆಚರಣೆಯನ್ನು ಮಾಡ್ಕೊತಾ ಬರ್ತಾ ಇದೆ ಇದೊಂದು ಧಾರವಾಡಕ್ಕೆ ಒಂದು ಹೆಮ್ಮೆಯ ಒಂದು ವಿಷಯವಾಗಿದೆ ಇವತ್ತಿಗಾಗಲೇ ಜನರ ಸಹಕಾರ ಮತ್ತು ಅದರ ಅಭಿಮಾನ ನನಗೂ ಗೊತ್ತಿರಲ್ಲ ಭಾಳ ಜನ ಹೇಳ್ತಾರೆ ನಮ್ಮ ನೋಡಿದ ಕೂಡ ಏ ದಸರಾ ಮಸ್ತ್ ಮಾಡ್ತಾರೆ ಸರ್ ಅಂತೇಳಿ ಬೇರೆ ಬೇರೆ ಊರು ಹಳ್ಳಿಗಳ ಜನ ಸತೆ ಇವತ್ತು ಮಾಡೋದು ನೋಡಿದರೆ ನಮ್ಗೆ ಅವರ ಮಾತುಗಳೇ ಸ್ಫೂರ್ತಿಯಾಗಿದೆ ಇವತ್ತು ಜನರ ಒಂದು ಬೆಂಬಲ ಅನೇಕ ಕಾರ್ಯಕ್ರಮಗಳು ಹಾಕ್ತಿದ್ವಿ ಇವತ್ತು ಸರ್ಕಾರ ನಮಗೆ ಆರ್ಥಿಕ ಸಹಾಯ ಮಾಡಿದ್ರೆ ಇವತ್ತು ಅಷ್ಟೊಂದು ಇರಲಾರದಕ್ಕೆ ನಾವು ನಮ್ಮ ಕೈಲಾದ ಮಟ್ಟಿಗೆ ಮತ್ತು ದಾನಿಗಳು ನಮ್ಮ ಗೆಳೆಯರು ಏನು ಕೂಡಿ ಮಾಡ್ತೀವಿ ಅದನ್ನು ಮಾಡ್ತಾಯಿದ್ದೇವೆ ಕಳೆದ ಕೆಲವು ದಿನದಿಂದ ಐದು ಆರು ಆನೆ ತನ ತರಿಸಿದ್ವಿ ಇವತ್ತು ಆನೆಗಳು ಸಮಸ್ಯೆ ಆಗಿಲ್ಲ ಇರುವ ರಾಜ್ಯದಾಗ ಒಂದು ಎಂಟು ಒಂಬತ್ತು ಆನಿದಾವೆ ಈಗ ಆನೆ ಆ ಒಂಬತ್ತು ಆನೆಗಳಿಗೆ ಎರಡು ಆನೆ ಸತ್ತ ಎರಡು ಮೂರು ಆನೆಗಳನ್ನು ಫಾರೆಸ್ಟ್ ಇಲಾಖೆಯವರು ಇಟ್ಕೊಂಡು ಹೋಗಿದ್ದಾರೆ ಮೂರು ಆನೆಗಳನ್ನು ನಾವು ಈಗಾಗಲೇ ಬುಕ್ ಮಾಡಿದ್ವಿ ಅದರಾಗೆ ಒಂದು ಆನೆ ಉಡುಪಿ ಪ್ಲೇಜರ್ ಸ್ವಾಮಿ ಮಠಕ್ಕೆ ಹೋದ್ರು ಎರಡು ಆನೆಗಳ ಬರುವ ನಿರೀಕ್ಷೆ ಇದೆ ಇವತ್ತು ಒಂದನೇ ತಾರೀಕಿಗೆ ಅತ್ಯಂತ ವಿಜೃಂಭಣೆಯಿಂದ ಮಾಡೋದ್ರ ಜೊತೆಗೆ ನಾವು ಇಪ್ಪತ್ತೈದು ಇಪ್ಪತ್ತಾರರಿಂದ ಎರಡನೇ ತಾರೀಕು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಇವತ್ತು ಅದರ ಅಂಗವಾಗಿ ಧಾರವಾಡದ ಗಾಂಧಿನಗರದಲ್ಲಿ ಇವತ್ತು ದಸರಾ ಜಂಬೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೇವೆ ಅದಕ್ಕಾಗಿಯೇ ನಾವು ನಗೆ ಹಬ್ಬವನ್ನು ನಮ್ಮ ಆಚರಣೆಯಲ್ಲಿ ಮನೆ ಗುರುರಾಜ್ ಹುಸಕೋಟಿ ಏನು ಖ್ಯಾತ ಸಂಗೀತಗಾರರು ಜಾನಪದ ಕಲಾವಿದಾರ ಅವರು ಬರ್ತಾ ಇದ್ದಾರೆ ಅದ್ರ ಜೊತೆಗೆ ನಮ್ಮ ಈ ಕಲಿಯುಗದ ಕುಡುಕ ನಾಟಕ ಅದನ್ನು ಪ್ರದರ್ಶನ ಇಟ್ಟಿದ್ದೇವೆ ನಗೆ ಹಬ್ಬವನ್ನು ಇಟ್ಟಿದ್ದೇವೆ ಹೇಮಾವಾಗ್ಬೋಡು ಅವರಿಂದ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಸಹ ಭರತನಾಟ್ಯ ಕಾರ್ಯಕ್ರಮ ಹಾಕಿದ್ದೇವೆ ಅದರ ಜೊತೆಗೇ ಅನೇಕ ಕಾರ್ಯಕ್ರಮವನ್ನು ನಾವು ಏರ್ಪಡಿಸೋ ಜೊತೆಗೆ ಇವತ್ತು ನಾವು ಮಹಿಳೆಯರಿಗಾಗಿ ಮತ್ತು ಮಕ್ಕಳಿಗಾಗಿ ಕಾರ್ಯಕ್ರಮಗಳನ್ನು ಸಹ ನಮ್ಮ ಮಹಿಳಾ ತಂಡದವರು ಮಾಡಿದ್ದಾರೆ ಮಹಿಳೆಯರು ಇವತ್ತು ಆಹಾರ ಅವರು ತಯಾರಿಸಿದ ಅಡುಗೆ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ ಅದರ ಜೊತೆಗೆ ಮಹಿಳೆಯರಿಗಾಗಿ ಫ್ಯಾಷನ್ ಅನ್ನು ಏರ್ಪಡಿಸಿದ್ದಾರೆ ಮಕ್ಕಳಿಗಾಗಿ ಚಿತ್ರಕಲಾ ಸ್ಪರ್ಧೆ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಟ್ಟಿದ್ದಾರೆ ಎಲ್ಲ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರು ನಮ್ಮ ಧಾರವಾಡ ನಗರದ ಜನತೆ ಸುತ್ತಮುತ್ತಲಿನ ಜನತೆ ಸಹಕಾರ ನೀಡಬೇಕು ಅದ್ರ ಜೊತೆಗೆ ತಮ್ಮೆಲ್ಲರ ಸಲಹೆ ಸಹಕಾರ ಇರಬೇಕು ಅಂತೇಳಿ ಕೇಳ್ತಾ ಇವತ್ತು ಒಂದನೇ ತಾರೀಖಿಗೆ ಏನು ಜಂಬೂ ಸವಾರಿ ಮೆರವಣಿಗೆ ಬಂದಿದೆ ಆ ಮೆರವಣಿಗೆಯಲ್ಲಿ ನಮ್ಮ ಪ್ರತಿಷ್ಠಿತ ನಾಡಿನ ಸ್ವಾಮೀಜಿಯವರು ಆಗಮಿಸ್ತಾರೆ ಅದರಲ್ಲಿ ಕೋಡಿಮಠದ ಶ್ರೀಗಳು ಆಗಮಿಸ್ತಾರೆ ಆಮೇಲೆ ಕೊಪ್ಪಳದ ಕುಸಿದ್ದೇಶ್ವರ ಮಠದ ಸ್ವಾಮೀಜಿಯವರ ಆಗಮಿಸ್ತಾನ ನಮ್ಮ ಫಕೀರ್ ದಿಂಗಾಲೇಶ್ವರ ಸ್ವಾಮಿಗಳು ಅದರ ಜೊತೆಗೆ ನಮ್ಮ ಪಂಚಮಶಾಲಿ ಜಗದ್ಗುರುಗಳ ಪೀಠದ ಕೊಡುಗಂಗಮ ಸ್ವಾಮೀಜಿಯವರು ಮತ್ತು ಮೂರು ಸಾವಿರ ಮಠ ಸ್ವಾಮಿಗಳು ಹೀಗೆ ಅನೇಕ ಸ್ವಾಮೀಜಿಯವರ ಜೊತೆಗೇನೆ ನಾಡಿನ ಹಿರಿಯ ರಾಜಕಾರಣಿಗಳು ಅವರನ್ನು ಮತ್ತು ಸಾಹಿತಿಗಳನ್ನು ಕರೆಯುವಂಥ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೇವೆ ಇದನ್ನು ಯಶಸ್ವಿಗೆ ಎಲ್ಲರೂ ಸಹಕರಿಸಿ ಒಂದೇ ತಾರೀಕು ನಡೆಯುವ ದಾಸ ಜಂಬೂ ಸವಾರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಧಾರವಾಡದ ನಾಗರಿಕರು ಬೆಂಬಲ ಮಾಡಬೇಕು ಅದರ ಮಾರ್ಗ ಧಾರವಾಡದ ಗಾಂಧಿನಗರದಿಂದ ಪ್ರಾರಂಭ ಆಗುತ್ತೆ ಈಶ್ವರ ದೇವಸ್ಥಾನ ಪಂಡೆಮ್ಮ ದೇವಸ್ಥಾನದಲ್ಲಿ ಅಂಬಾರಿ ಪೂಜೆ ಮಾಡೋದರೊಂದಿಗೆ ಗಾಂಧಿನಗರದಿಂದ ಚಾಲನೆ ನೀಡಿ ಅದು ಕಡಪ ಇದು ಕಡಪ ಮೈದಾನಕ್ಕೆ ಮುಕ್ತ ಇದು ವಿದ್ಯಾಗಿರಿ ವಿದ್ಯಾಗಿರಿಯಿಂದ ಟೋಲ್ ಲಾಕ ಟೋಲ್ ಅಂತ ಬಾಗಲಕೋಟೆ ಪೆಟ್ರೋಲ್ ಪಂಪು ಬಾಗಲಕೋಟೆ ಪೆಟ್ರೋಲ್ ಪಂಪದಿಂದ ಹೊಸ ಎಲಾಪುರ್ ಮಾರ್ಗವಾಗಿ ನಮ್ಮ ರಸ್ತೆಯಲ್ಲಿ ಹಾಯ್ದು ಕೊಡಗೆ ಕಡಪಾ ಮೈದಾನದಲ್ಲಿ ಮುಕ್ತ ಆಗಿರ್ತೈತೆ ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಅವತ್ತಿನ ಮೆರವಣಿಗೆಗೆ ಧಾರವಾಡದ ಜನತೆ ಬಂದು ದೇವಿಯ ಆಶೀರ್ವಾದ ಮತ್ತು ಕೃಪೆ ಎಲ್ಲರೂ ಒಳಗಾಗಬೇಕಂತೇಳಿ ಈ ಸಂದರ್ಭ ಕೇಳ್ಕೊತೀನಿ